ನಮಸ್ಕಾರ, ಆರ್ ಎಸ್ ಎಸ್ ರಣಕಹಳೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾ, ನಮ್ಮ ಕೊಲೀಗ್ ದೀಪಾ ಕೂಡ ಜಾಯ್ನ್ ಆಗಿದ್ದಾರೆ. ಪ್ರಮುಖವಾಗಿ ಅಂತೂ ಇಂತೂ ಗ್ರೀನ್ ಸಿಗ್ನಲ್ ಸಿಕ್ಬಿಡ್ತು ದೀಪಾ.
ಹೌದು, ಎಲ್ರಿಗೂ ಕೂಡ ಖುಷಿ ವಿಚಾರ ಅಂತ ಹೇಳ್ಬೋದು.
ಸಾಕಷ್ಟು ಹೌದು, ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು ಇಡೀ ರಾಜ್ಯಾದ್ಯಂತ. ಸಾಕಷ್ಟು ಕುತೂಹಲದ ಜೊತೆಗೆ ಏನಾಗ್ಬಿಡ್ತು ಏನ್ ಕತೆನೋ.
ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು, ಪರ್ಮಿಷನ್ ಕೊಡ್ತಾರಾ ಇಲ್ವಾ?
ಹ್ಮ್ ಹೌದು,
ಯಾಕಂತಂದ್ರೆ ಇದ್ರ ಹಿಂದೆ ಎರಡು ದಿನ ಶಾಂತಿ ಸಭೆಯನ್ನ ಮಾಡಿದ್ರು.
ಎಸ್, ಹೌದು,
ಆ ಸಭೆ ಕೂಡ ಒಂದು ಸಕ್ಸಸ್ ಆಯ್ತು ಅಂತ ಹೇಳ್ಬೋದು.
ಎಸ್, ಹೌದು. ಯಾಕಂತಂದ್ರೆ ಪ್ರಮುಖವಾಗಿ ಚಿತ್ತಾಪುರದಲ್ಲೇ ಒಂದ್ ಕಡೆ ಪ್ರತಿಷ್ಠೆ ಏನಿದೆ ಅಲ್ಲ, ಬಹಳ ಪ್ರತಿಷ್ಠೆಯ ಕ್ಷೇತ್ರ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಚಿತ್ತಾಪುರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಆಡಿದ್ರು.
ಹೌದು.
ಆ ಮಾತನ್ನ ಈಗ ಯಾವಾಗ ಬಿಜೆಪಿ ನಾಯಕರು ಒಂದ್ ಕಡೆ ಆರ್ ಎಸ್ ಎಸ್ ನ ಮುಖಂಡರು ಒಂದಿಷ್ಟು ಇಲ್ಲ ನಾವು ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೇ ಮಾಡ್ತೀವಿ, ಮಾಡೇ ತೋರಿಸ್ತೀವಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಅವರು ಮಾತಾಡಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲವೂ ಕೂಡ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಸಾಕಷ್ಟು ಸಂಘಟನೆಗಳು ಕೂಡ ನಾವು ರ್ಯಾಲಿ ಮಾಡಬೇಕು, ನಾವು ಪ್ರತಿಭಟನೆ ಮಾಡಬೇಕು, ಯಾವತ್ತು ಆರ್ ಎಸ್ ಎಸ್ ದಿನ ಇದೆಯಲ್ಲ ಅವತ್ತಿನ ಯಾವ ದಿನ ರ್ಯಾಲಿ ಮಾಡ್ತಾ ಇದ್ರೆ ಅವತ್ತಿನ ದಿನಾನೇ ನಾವು ಕೂಡ ಮಾಡ್ತೀವಿ ಅಂತ ಹೇಳಿದ್ರು. ಅದೆಲ್ಲದಕ್ಕೂ ಕೂಡ ಇದೀಗ ಒಂದು ರೀತಿಯಾದಂತ ಫುಲ್ ಸ್ಟಾಪ್ ಜೊತೆಗೆ ಆರ್ ಎಸ್ ಎಸ್ ಗೆ ಗ್ರೀನ್ ಸಿಗ್ನಲ್ ಸಿಕ್ಬಿಟ್ಟಿದೆ.
ಹೌದು.
ಎಸ್, ಈಗ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ.
ಹ್ಮ್
ನವೆಂಬರ್ ಹದಿನಾರಕ್ಕೆ ಚಿತ್ತಾಪುರದಲ್ಲಿ ನಡೆಯಲಿದೆ ಪಥ ಸಂಚಲನ. ಮುನ್ನೂರು ಕಾರ್ಯಕರ್ತರ ಪಥ ಸಂಚಲನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನೋಡಿ, ಪ್ರಮುಖವಾಗಿ ಆರ್ ಎಸ್ ಎಸ್ ನ ಕಾರ್ಯಕರ್ತರು ಗಣವೇಶ ಧರಿಸಿ ಮುನ್ನೂರು ಜನ ಮಾತ್ರ ಭಾಗಿಯಾಗೋದಕ್ಕೆ ಒಂದ್ ಕಡೆ ಅವಕಾಶ ಸಿಕ್ಕಿದೆ. ಇಲ್ಲಿ ಗಮನಿಸ್ತಾ ಹೋದಾಗ
ಎಸ್ ನೋಡಿ, ನವೆಂಬರ್ ಹದಿನಾರಕ್ಕೆ ಚಿತ್ತಾಪುರದಲ್ಲಿ ನಡೆಯಲಿದೆ ಪಥಸಂಚಲನ. ಮುನ್ನೂರು ಕಾರ್ಯಕರ್ತರ ಪಥಸಂಚಲನಕ್ಕೆ ಈಗ ಅನುಮತಿಯನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ರಾಜ್ಯಾದ್ಯಂತ ಭಾರಿ ಕುತೂಹಲವನ್ನ ಮೂಡಿಸಿತ್ತು ಈ ಒಂದು ಚಿತ್ತಾಪುರ ಆರ್ ಎಸ್ ಎಸ್ ಪಥಸಂಚಲನ ವಿಚಾರವಾಗಿ ಮಹತ್ವದ ನಿರ್ಧಾರ ಕೂಡ ಈಗಾಗಲೇ ಹೊರಬಿದ್ದಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೂ ಕೊನೆಗೂ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು. ಎಲ್ಲರೂ ಕೂಡ ಇದು ಖುಷಿ ಪಡುವಂತಹ ವಿಚಾರ. ಸಿಗುತ್ತೋ ಇಲ್ವೋ ಪರ್ಮಿಷನ್ ಪಥಸಂಚಲನಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಆದ್ರೆ ಇವತ್ತು ಓಕೆ, ನೀವು ಮಾಡಬಹುದು ಪಥಸಂಚಲನ, ಆದ್ರೆ ಈಗಾಗಲೇ ಷರತ್ತುಬದ್ಧ ಒಂದಿಷ್ಟು ಅನುಮತಿಯನ್ನ ಕೊಟ್ಟಿದ್ದಾರೆ.
ಅನುಮತಿಯನ್ನ
ಅಂದ್ರೆ ಈ ಒಂದು ಪಥಸಂಚಲನದಲ್ಲಿ ಮುನ್ನೂರು ಕಾರ್ಯಕರ್ತರು ಇರ್ಬೇಕಂತೆ. ಮುನ್ನೂರು ಕಾರ್ಯಕರ್ತರ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಕಲಬುರಗಿ ಜಿಲ್ಲಾಡಳಿತ ಅನುಮತಿಯನ್ನ ಈಗಾಗಲೇ ಕೊಟ್ಟಿರುವಂತದ್ದು. ಒಟ್ಟು ಆ ಮುನ್ನೂರು ಜನರು, ಹಾಗೆ ಇಪ್ಪತ್ತೈದು ಜನರು ಮಾತ್ರ ಭಾಗಿಯಾಗಲು, ಅಂದ್ರೆ ಮುನ್ನೂರ ಇಪ್ಪತ್ತೈದು ಜನರು ಭಾಗಿಯಾಗಲು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಮಾಹಿತಿ ಗೊತ್ತಾಗ್ತಾ ಇರುವಂತದ್ದು. ಈಗಾಗಲೇ ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿರುವ ಬಗ್ಗೆ ಹೈಕೋರ್ಟ್ಗೆ ಜಿಲ್ಲಾಡಳಿತ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಎಸ್, ಈಗ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಒಂದು ರೀತಿಯಾಗಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನವೆಂಬರ್ ಹದಿನಾರಕ್ಕೆ ಚಿತ್ತಾಪುರದಲ್ಲಿ ಒಂದ್ ಕಡೆ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು ಸಾಕಷ್ಟು ಸದ್ದನ್ನ ಮಾಡಿತ್ತು. ಇಡೀ ಕರ್ನಾಟಕದಾದ್ಯಂತ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಚಿತ್ತಾಪುರವೇ ಬಹಳಷ್ಟು ಕೇಂದ್ರೀಕೃತ ಬಾಕಿ.
ಹ್ಮ್ ಹೌದು.
ಯಾಕೆಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ವಿಧಾನಸಭಾ ಕ್ಷೇತ್ರ, ಪ್ರಿಯಾಂಕ್ ಖರ್ಗೆ ಅವರು ಸ್ಪರ್ಧಿಸುವಂತ ಕ್ಷೇತ್ರ.
ಪ್ರಿಯಾಂಕರಿಗೆ ಹ್ಮ್
ಈಗ ಪ್ರಿಯಾಂಕ್ ಖರ್ಗೆ ಅವರ ವಿಚಾರ ಅಂತ ಬಂದಾಗ ಸಹಜವಾಗಿ ಅವರು ಆರ್ ಎಸ್ ಎಸ್ ಒಂದ್ ಕಡೆ ಬ್ಯಾನ್ ಮಾಡಬೇಕು ಅನ್ನುವಂಥದ್ದು ಒಂದ್ ಕಡೆ ರೀತಿಯಾಗಿ ಪತ್ರ ಬರೆದಿದ್ರು ಅಂತ ಹೇಳಿದ್ರು.
ಹೌದು ಹ್ಮ್
ಅದಾದ ನಂತರ ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಅವರು ಹೇಳ್ತಾ ಇದ್ರು, ನೋಡಿ ನಾನು ಎಲ್ಲಾದ್ರೂ ಕೂಡ ಹೇಳಿದ್ದೀನ ಆರ್ ಎಸ್ ಎಸ್ ಒಂದ್ ಕಡೆ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದೀನ, ಅವರ ಚಟುವಟಿಕೆಗಳಿಗೆ ಒಂದು ರೀತಿಯಾಗಿ ತಡೆಯನ್ನ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ದೀನಿ ಅಂತ ಹೇಳಿದ್ರು.
ಅಷ್ಟೇ. ಹ್ಮ್ ಹ್ಮ್ ಹ್ಮ್
ನೋಡಿ, ಎಲ್ಲೂ ಕೂಡ ನಾನು ಇಲ್ಲಿವರೆಗೂ ಕೂಡ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಹಂಗ್ ಮಾಡ್ಬೇಕು ಅಂತಂದ್ರೆ ಸರ್ಕಾರಿ ಜಾಗಗಳನ್ನ ಬಳಸ್ಕೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರ ಚಟುವಟಿಕೆಗಳಿಗೆ ಹ್ಮ್ ಹೌದು ಮಾಡಿ ಅನ್ನುವಂಥದ್ದು.
ಹಾ ಹೌದು. ಒಂದ್ ವೇಳೆ ನೀವು ಕಾರ್ಯಕ್ರಮ ಮಾಡದೆ I mean ಮಾಡಿದ್ರೆ ಆ ಪರ್ಮಿಷನ್ ತಗೊಂಡ್ ಮಾಡಿ ಕಾರ್ಯಕ್ರಮಗಳನ್ನ ಅಂತ ಕೂಡ ಅವ್ರು ಹೇಳಿದ್ರು.
ಎಸ್, ಈ ರೀತಿಯಾದಂತ ಒಂದಿಷ್ಟು ಬೆಳವಣಿಗೆ ಆಯಿತು. ಇವೆಲ್ಲವೂ ಕೂಡ ಕರ್ನಾಟಕದಾದ್ಯಂತ ಹಿಂಗಾಗೋಗ್ಬಿಡ್ತು ಅಂತಂದ್ರೆ R S S versus Priyank Kharge, Priyank Kharge versus B J P, B J P versus Congress ನಾಯಕರು, ಈ ರೀತಿಯಾದಂತ ಒಂದಿಷ್ಟು ಆ
ಬಿಜೆಪಿನಾಗ ಬರೀ ಟಾಕ್ ಫೈಟ್ ಕೂಡ ಜೋರಾಗ್ತಾ ಇತ್ತು. ಅವರವರ ಮಧ್ಯೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಾಕ್ ವಾರ್ ಕೂಡ ನಡೀತಾ ಇತ್ತು. ಈಗಾಗಲೇ ಒಂದು ಆದೇಶ ಕೂಡ ಹೊರಬಿದ್ದಿದೆ.
ಹೌದು. ಎಸ್, ಇನ್ನು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಷರತ್ತುಬದ್ಧ ಅನುಮತಿಯನ್ನ ನೀಡಲಾಗಿದೆ. ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಹೈಕೋರ್ಟ್ ಅನುಮತಿಯನ್ನ ನೀಡಿದೆ. ಷರತ್ತುಬದ್ಧ ಅನುಮತಿ ನೀಡಿದಂತ ಕಲಬುರಗಿ ವಿಭಾಗೀಯ ಪೀಠ ವಾದ ಪ್ರತಿವಾದ ಬಳಿಕ ಪಥ ಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮುನ್ನೂರು ಕಾರ್ಯಕರ್ತರು ಪಥ ಸಂಚಲನಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿರುವಂತದ್ದು. ಕಲಬುರಗಿಯ ಹೈಕೋರ್ಟ್ ಪೀಠಕ್ಕೆ ಎಜೆ ಶಶಿಕಿರಣ ಶೆಟ್ಟಿ ಅವರು ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ವಾದ ಪ್ರತಿವಾದ ಆಯಿತು ಒಂದು ರೀತಿಯಾಗಿ. ಎಲ್ಲವೂ ಕೂಡ ಆದ ನಂತರ ಗಮನಿಸ್ತಾ ಹೋದಾಗ ವಾದ ಪ್ರತಿವಾದ ಆದ ಬಳಿಕ ಏನ್ ಶಾಂತಿ ಸಭೆ ಆಯ್ತು, ಏನ್ ಕತೆ, ಅವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಅರೆ ಏನಪ್ಪಾ ಇದು ಹಿಂಗಾಗೋಗ್ಬಿಡ್ತಲ್ಲ. ಇನ್ನು ಈ ಉಳಿದ ಸಂಘಟನೆಗಳ ವಿಚಾರವೂ ಕೂಡ ಒಂದಿಷ್ಟು ಪ್ರಸ್ತಾಪ ಆಗ್ತಾ ಇರುವಂತದ್ದು, ಏನಾಗಬಹುದು, ಏನ್ ಕತೆ. ಯಾಕೆ ಅಂತಂದ್ರೆ ಈಗ ಆರ್ ಎಸ್ ಎಸ್ ಮೊದಲನೇದಾಗಿ ಅರ್ಜಿ ಸಲ್ಲಿಸಿತ್ತು, ನಾವು ಮಾಡೇ ಮಾಡ್ತೀವಿ ಅನ್ನುವಂಥ ನಿಟ್ಟಲ್ಲಿ ಜಿಲ್ಲಾಡಳಿತಕ್ಕೂ ಕೂಡ ಒಂದು ರೀತಿಯಾಗಿ ಮನವಿಯನ್ನ ಸಲ್ಲಿಸಿದ್ರು. ಸೊ ನಮಗೆ ಇದೇ ದಿನ ಬೇಕು, ಇದೇ ದಿನಾಂಕ ಬೇಕು ಅಂತ ಹೇಳಿದಾಗ ಬೇರೆ ಬೇರೆ ಸಂಘಟನೆಗಳು ಕೂಡ ನಮಗೂ ಕೂಡ ಅದೇ ದಿನ ಬೇಕು. ಯಾವಾಗ ಭೀಮಾ ಆರ್ಮಿ ಆಗಿರ್ಬೋದು, ಕುರುಬ ಸಮುದಾಯ ಆಗಿರ್ಬೋದು, ವಾಲ್ಮೀಕಿ ಸಮುದಾಯ ಆಗಿರ್ಬೋದು, ಸಾಕಷ್ಟು ಸಮುದಾಯಗಳು ಕೂಡ ಒಂದು ಕಡೆ ಆ ಮನವಿಯನ್ನ ಸಲ್ಲಿಸೋದಕ್ಕೆ ಮುಂದಾದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಜಿಲ್ಲಾಡಳಿತಕ್ಕೆ ಹಿಂಗಾಗೋಗ್ಬಿಡ್ತು ಅಂತಂದ್ರೆ ದೀಪ ತಲೆನೋವು ಆಗೋಗ್ಬಿಡ್ತು, ಏನಪ್ಪಾ ಇದು.
ಹ್ಮ್ ಹೌದು. ಯಾಕಂದ್ರೆ ಒಂದ್ ಸಂಘಟನೆ ಅಲ್ಲ, ಸಾಕಷ್ಟು ಸಂಘಟನೆಗಳು ಕೈ ಜೋಡಿಸ್ಬಿಟ್ಟಿದ್ದಾರೆ.
ಹಾ ಹೌದು,
ನಾವು ಕೂಡ ಮಾಡ್ತೀವಿ ಒಂದು ಪಥಸಂಚಲನ, ಆರ್ ಎಸ್ ಎಸ್ ಅವ್ರ ಜೊತೆಗೂ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳ್ಬಿಟ್ರಲ್ಲ, ಇದರಿಂದ ಅವ್ರಿಗೆ ನಿಜಕ್ಕೂ ಒಂದು ಹೆಡ್ಡೇಕ್ ಅನ್ಸ್ಬಿಡ್ತು.
ಎಸ್ ಹೌದು.
ಹ್ಮ್
ಅಂದ್ರೆ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಈ ರೀತಿಯಾಗಿ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಹೌದೌದು.
ಅಲ್ಲಿರುವಂತ ಜಿಲ್ಲಾಡಳಿತ ಆಗಿರ್ಬೋದು, ಅಲ್ಲಿರುವಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಇಷ್ಟರ ಮಟ್ಟಿಗೆ ಹೈಪ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾವಾಗ ಆರ್ ಎಸ್ ಎಸ್ಗೆ ಒಂದು ರೀತಿಯಾಗಿ ಆ ಹಿನ್ನಡೆ ಆಗೋದಕ್ಕೆ ಆರಂಭ ಆಯ್ತು, ಮೊದಲು ಮೊದಲಿಗೆ ನಾವು ಕೂಡ ಮಾಡ್ತೀವಿ ನಾವು ಕೂಡ ಮಾಡ್ತೀವಿ ಅಂತಂದಾಗ ಸೊ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ಕೊಳ್ಬೇಕಾಗಿರುವಂತದ್ದು, ಎಲ್ಲಾ ಸಂಘಟನೆಗಳು ಕೂಡ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡ್ಕೊಳ್ಬೇಕು.
ಹ್ಮ್ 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 ಹೌದು
ಆದರೆ ಅಲ್ಲಿರುವಂತ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು, ಯಾಕೆಂತಂದ್ರೆ ಎಲ್ಲಾ ಸಂಘಟನೆಗಳು ಒಂದೇ ದಿನ ಒಂದ್ ಕಡೆ ರ್ಯಾಲಿಯನ್ನ ಒಂದ್ ಕಡೆ ಪಥಸಂಚಲನ ಮಾಡಿದ್ರೆ ಪ್ರಮುಖವಾಗಿ ಇಂಡಿಯನ್ ಆರ್ಮಿ ಕರಿಬೇಕಾಗುತ್ತೆ.
ಹೌದು. ಅಹಿತಕರ ಘಟನೆ ಆಗ್ಬೋದು, ಅವಘಡಗಳು ಸಂಭವಿಸಬಹುದು, ಇದರಿಂದ ಸಿಕ್ಕಾಪಟ್ಟೆ ತೊಂದರೆ ಆಗತ್ತೆ.
ಹೌದು,
ಹೇಳಿ ಕೇಳಿ ಆ, ನಾನಾ ಭಾಗದಿಂದ ಪೊಲೀಸರನ್ನ ಕರೆಸುವಂತಹ ಅವಶ್ಯಕತೆ ಇರುತ್ತೆ, ಅವ್ರು ಬರಕ್ ಆಗ್ತಾ ಇರ್ಲಿಲ್ಲ.
ಎಸ್, ಹೌದು, ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಇದರಿಂದ ಕೂಡ ಪೊಲೀಸರಿಗೂ ಒಂದು ದೊಡ್ಡ ತಲೆನೋವು ಕೂಡ ಆಗಿತ್ತು.
ತಲೆನೋವು ಆರಂಭ ಆಗೋಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಸೊ ನೋಡಿ, ಈಗ ಕಲಬುರಗಿ ಹೈಕೋರ್ಟ್ ಪೀಠ ಒಂದು ರೀತಿಯಾದಂತಹ ಗ್ರೀನ್ ಸಿಗ್ನಲ್ ಸಿಕ್ಕಿಬಿಟ್ಟಿದೆ. ಆದ್ರೆ ಪ್ರಮುಖವಾಗಿ ಷರತ್ತುಬದ್ಧ ಒಂದ್ ಕಡೆ ಅನುಮತಿಯನ್ನ ಕೊಟ್ಟಿರುವಂತದ್ದು. ಬರೀ ಮುನ್ನೂರು ಜನ ಮಾತ್ರ ಭಾಗಿಯಾಗಬೇಕು, ಯಾಕೆ ಇನ್ನೊಂದಿಷ್ಟು ಜನ ಭಾಗಿಯಾದ್ರೆ ಏನಾದ್ರೂ ಸಮಸ್ಯೆಗಳು ಆಗ್ತಾ ಇತ್ತಾ ಅನ್ನುವಂಥದ್ದು ಒಂದು.
ಹೌದು. ಹ್ಮ್ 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 ಸಹಜವಾಗಿ ಮೂಡುತ್ತೆ ಪ್ರಶ್ನೆ.
ಯಾಕಂದ್ರೆ ಅವರಿಗೆ ಆ ಸಹಜವಾಗಿ ಇಂಟೆಲಿಜೆನ್ಸಿ ಒಂದು ರಿಪೋರ್ಟ್ ಬಂದಿರುತ್ತೆ, ಸಾಕಷ್ಟು ಜನ. ಅಂದ್ರೆ ಇದೇ ಆರ್ ಎಸ್ ಎಸ್ ಮುಖಂಡರು ಒಂದ್ ಕಡೆ ಪರ್ಮಿಷನ್ ಕೇಳಿದ್ದು ಎಂಟ್ನೂರು ಜನರನ್ನ.
ಹ್ಮ್ ಹೌದು ಹೌದು.
ಸೊ ಎಂಟ್ನೂರು ಜನರನ್ನ ಕೇಳಿರ್ತಾರೆ, ಇಲ್ಲ ಎಂಟ್ನೂರು ಜನಕ್ಕೆ ಆಗೋದಿಲ್ಲ, ಮುನ್ನೂರು ಜನರನ್ನ ಕೊಡಬಹುದು, ಇಪ್ಪತ್ತೈದು ಜನ ಬ್ಯಾಂಡ್ ಅಂತಂದ್ರೆ ಈ ಬಾರಿಸೋರು ಹಾ ಅವರಿಗೆ ಇಪ್ಪತ್ತೈದು, ಒಟ್ಟು ಟೋಟಲ್ ಆಗಿ ಮುನ್ನೂರ ಇಪ್ಪತ್ತೈದು ಜನರಿಗೆ ಒಂದು ರೀತಿಯಾಗಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ.
ಆ, ಅದೇ ವಾದಕರಿಗೆ ಅವಕಾಶವನ್ನ ಕೊಡ್ಲಾಗಿದೆ.
ಅದರ ಜೊತೆಗೆ ಇದೀಗ ಯಾರ್ಯಾರು ಭಾಗಿಯಾಗ್ತಾರೆ, ಏನ್ ಕತೆ, ಇನ್ನು ಗಣವೇಷಧಾರಿಗಳು ಎಷ್ಟು ಜನ ಭಾಗಿಯಾಗ್ತಾರೆ, ಅದರೆಲ್ಲವೂ ಕೂಡ ಲಿಸ್ಟ್ ಅನ್ನ ತೆಗೆದುಕೊಳ್ತಾರೆ ಜಿಲ್ಲಾಡಳಿತ.
ಹೌದು. ಹ್ಮ್
ಯಾಕಂತಂದ್ರೆ ರ್ಯಾಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ವಿವಾದ ಪ್ರಮುಖವಾದಂತ ಸ್ಥಳಗಳು, ಯಾವ ರೀತಿಯಾದಂತಹ ರೂಟ್ ಮಾರ್ಚ್ ಹಾಕಬಹುದು, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಪ್ರಮುಖವಾಗಿ ನವೆಂಬರ್ ಹದಿನಾರಕ್ಕೆ ಸಿಕ್ಕಿರುವಂತದ್ದು. ಸೊ ಏನೆಲ್ಲ ಬೆಳವಣಿಗೆ ಆಗುತ್ತೆ ಯಾಕಂದ್ರೆ ನಾಳೆ ಒಂದು ದಿನ, ನಾಡಿದ್ದು ಯಾವ ರೀತಿಯಾಗಿ ಆಗುತ್ತೆ, ಯಾಕಂದ್ರೆ ಆ ಭಾಗದಲ್ಲಿ ಸಾಕಷ್ಟು ಕುತೂಹಲ ಇದೆ.
ಹೌದು, ನಾಡಿದ್ದೇ. ಹ್ಮ್
ಯಾಕಂದ್ರೆ ಇದೇ ಮಾತು ಪ್ರಮುಖವಾಗಿ ದೀಪ ಗಮನಿಸಬೇಕಾಗಿರುವಂಥದ್ದು. ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತೀರಾ ಅಂತಂದಾಗ ಇದೇ ವಿಚಾರಕ್ಕೆ priyankkharge ಅವ್ರು ಏನ್ ಹೇಳಿದ್ರು ಗೊತ್ತಾ?
ಹೌದು.
ಸೊ ಆರ್ ಎಸ್ ಎಸ್ ನೀವು ಪಥಸಂಚಲನ ಮಾಡ್ತೀರಾ, ಮಾಡಿ, ಪರವಾಗಿಲ್ಲ, ಅದು ಇಲ್ಲ, ಆದ್ರೆ ಬಿಜೆಪಿಯ ನಾಯಕರು ನಿಮ್ಮ ಮಕ್ಕಳನ್ನ ಕೂಡ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು.
ಹ್ಮ್
ಯಾಕೆ ಅಂತಂದ್ರೆ ಬರೀ ಅಮಾಯಕರನ್ನ ಮಾತ್ರ ನೀವು ಬಲಿ ಪಡೆಯುವಂತ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನೀವು ಕೂಡ ಬನ್ನಿ, ನಿಮ್ಮ ಮಕ್ಕಳ ಜೊತೆ ಅದೇ ಗಣ ಗಣವೇಷಧಾರಿಯನ್ನ ಧರಿಸಿ ಬನ್ನಿ, ನಾನೇ ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹೌದು
ಸೊ ಸಾಕಷ್ಟು ವಿವಾದವೂ ಕೂಡ ಆಯ್ತು. ನೋಡಿ, ನಾವು ಬಂದೇ ಬರ್ತೀವಿ, ಏನೇ ಆದ್ರೂ ಕೂಡ, ಹೆಂಗೆ ಆದ್ರೂ ಕೂಡ ನಾವು ಬಂದೇ ಬರ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಅದೇ ಸಂದರ್ಭದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಯ್ತು. ಹಿಂಗ ಆಗುದ್ರೆ ಇದು ಸರಿ ಹೋಗೋದಿಲ್ಲ, ಏನಾದ್ರೂ ಒಂದು ರೀತಿಯಾಗಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ಮಾಡಿದ್ರು, ಗೊತ್ತಾಗ್ಲಿಲ್ಲ.
ಹೌದು ಹೌದು.
ಬಟ್ ಸಾಕಷ್ಟು ಸಂಘಟನೆಗಳು ಅವತ್ತಿನ ದಿನಾನೇ ನೋಡಿ, ನಮಗೂ ಕೂಡ ರ್ಯಾಲಿಗೆ ಅವಕಾಶ ಕೊಡಿ, ನಾವು ಕೂಡ ಮಾಡ್ತೀವಿ.
ಆ, ನಾವು ಕೂಡ ಮಾಡ್ತೀವಿ ಪಥಸಂಚಲನ ಅಂತ ಹೇಳಿ ಈಗಾಗಲೇ ನೋಡಿ ಬರೋಬ್ಬರಿ ಹನ್ನೊಂದು ಅರ್ಜಿಗಳನ್ನ ಸಲ್ಲಿಕೆ ಮಾಡಿದ್ದಾರೆ.
ಹೌದು, ಹಾ,
ಸೊ ಈಗಾಗಲೇ ಅವು ಎಲ್ಲವನ್ನ ಕೂಡ ಚೆಕ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯೇಕ ದಿನ ಕೊಡಬೇಕು, ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಕೂಡ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ.
ಹೌದು, ಎಸ್,
ಸೊ ಒಂದು ವಾರ ಟೈಮ್ ಕೊಡಿ, ಇದ್ರ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ, ಡಿಸೈಡ್ ಮಾಡ್ತೀವಿ, ವೆದರ್ ಪರ್ಮಿಷನ್ ಕೊಡಬೇಕೋ ಬೇಡವೋ ಅನ್ನೋಂಥದ್ದು ನಾವು ಆ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತೀವಿ ಅಂತ ಕೂಡ ಈಗಾಗಲೇ ಹೇಳಿದ್ರು.
ಹ್ಮ್ ಹ್ಮ್ ಹೌದು,
ಅದೇ ರೀತಿಯಾಗಿ ಒಂದು ರೀತಿಯಾಗಿ ಷರತ್ತುಬದ್ಧ ಅನುಮತಿಯನ್ನ ಕೊಟ್ಟಿದೆ. ಸೊ ಎರಡೆರಡು ಬಾರಿ ಶಾಂತಿ ಸಭೆಯನ್ನ ಕೂಡ ನಡೆಸಿದ್ರು ಚಿತ್ತಾಪುರದಲ್ಲಿ.
ಎಸ್ ಎಸ್, ಹೌದು
ಆರ್ ಎಸ್ ಎಸ್ ಪಥಸಂಚಲನ ವಿಚಾರ ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಬಾರಿ ಸಭೆ ನಡೆದಿತ್ತು ಶಾಂತಿ ಸಭೆ. ಅಂದ್ರೆ ಮೊದಲ ಬಾರಿ ಅಕ್ಟೋಬರ್ ಇಪ್ಪತ್ತೆಂಟರಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆದಿತ್ತು.
ಹೌದು ಹೌದು
ಆ ಸಭೆ ಕೂಡ ಫೇಲ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಮತ್ತೆ ಎರಡನೇ ಬಾರಿ ಶಾಂತಿ ಸಭೆಯನ್ನ ಮಾಡ್ತಾರೆ ಬೆಂಗಳೂರಿನ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲಿ.
ಹೌದು
ಸೊ ನವೆಂಬರ್ ಐದರಂದು ನಡೆಸಲಾಗಿತ್ತು.
ಹೌದು,
ಸೊ ಇವೆಲ್ಲವನ್ನ ಕೂಡ ನಡೆಸಿದ ಮೇಲೆ ಇವತ್ತು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು, ಎಲ್ಲಿ ಇವತ್ತೇನಾದ್ರೂ ಅನುಮತಿ ಕೊಡ್ತಾರಾ ಇಲ್ವಾ ಅಂತ ಹೇಳಿ ಎಲ್ಲರೂ ಕೂಡ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು, ಕೊಡ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್ ಎಸ್,
ಅದೇ ರೀತಿಯಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ.
ಈಗ ಸಿಕ್ಕಿದೆ.
ಎಸ್
ಯಾಕಂದ್ರೆ ಇದೇ ನೀವು ಶಾಂತಿ ಸಭೆ ಬಗ್ಗೆ ಹೇಳ್ತಾ ಇದ್ರಿ.
ಹ್ಮ್ ಹ್ಮ್
ಕಲಬುರಗಿಯಲ್ಲಿ ಒಂದ್ ಕಡೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದ್ ಕಡೆ ಶಾಂತಿ ಸಭೆಯನ್ನ ಕರೆದಿದ್ರು.
ಹೌದು ಹ್ಮ್ ಹ್ಮ್
ಸಾಕಷ್ಟು ಸಂಘಟನೆಗಳು ಕೂಡ ಭಾಗಿಯಾಗಿದ್ರು. ಎಲ್ಲರೂ ಕೂಡ ಶಾಂತಿ ಹೆಸರಿನಲ್ಲಿ ಅಶಾಂತಿ ಆಗಿ ಹೋಗ್ಬಿಡ್ತು ಅಲ್ಲಿ.
ಹೌದೌದು.
ಯಾಕೆಂತಂದ್ರೆ ಎಲ್ಲರೂ ಕೂಡ ಒಂದು ರೀತಿಯಾಗಿ ವಾದ ಮಾಡೋದಕ್ಕೆ ಆರಂಭ ಆಯಿತು. ಸೊ ಈ ಶಾಂತಿ ಸಭೆಯನ್ನ ಒಂದು ರೀತಿಯಾಗಿ ಶಾಂತಿ ರೀತಿಯಾಗಿ ಮಾಡ್ಬೇಕಾಗಿತ್ತು.
ಹ್ಮ್
ಎಲ್ಲಾ ಸಂಘಟನೆಗಳಿಗೆ ಮನವೊಲಿಸುವಂತ ಪ್ರಯತ್ನವೂ ಕೂಡ ಅಲ್ಲಿರುವಂತ ಜಿಲ್ಲಾಧಿಕಾರಿಗಳು ಮಾಡಿದ್ರು. ನೋಡಿ, ಈ ರೀತಿ ಆದ್ರೆ ಆಗೋದಿಲ್ಲ, ಸಾಕಷ್ಟು ಸಮಸ್ಯೆಗಳಾಗುತ್ತೆ, ಒಂದೇ ದಿನ ಎಲ್ರಿಗೂ ಕೂಡ ಕೊಟ್ರೆ ಆ, ಪ್ರಮುಖವಾಗಿ ಇದೇ ಬೀದಿಯಲ್ಲಿ ನಮಗೂ ಕೂಡ ಬೇಕು, ಇದೇ ದಿನದಲ್ಲಿ ಕಷ್ಟ ಆಗೋಗ್ಬಿಡುತ್ತೆ.
ಎಲ್ರನ್ನ ನಿಯಂತ್ರಿಸೋದಕ್ಕೆ ಕಷ್ಟ ಆಗತ್ತೆ.
ಯಾಕಂದ್ರೆ ಅಷ್ಟೊಂದು ಫೋರ್ಸ್ ಇಲ್ಲ ನಮ್ಮ ಹತ್ರ.
ಈಗಾಗ್ಲೇ ಮುನ್ನೂರು ಜನ ಅಂತಂದ್ರೆ ಅವರು ಬೇರೆ ಬೇರೆ ಸಂಘಟನೆಗಳಿಂದ ಆಬ್ವಿಯಸ್ಲಿ ಒಂದು ನೂರ್ ನೂರು ಜನ ಬಂದ್ರು ಕೂಡ ಐದ್ನೂರು ಜನ ಆಗುತ್ತೆ.
ಹೌದು, ಆರಾಮಾಗಿ.
ಇದರಿಂದ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ.
ಹೌದು,
ಪೊಲೀಸರು ನೋಡೋ ಕಮ್ಮಿ ಇದ್ದಾರೆ, ಏನಾದ್ರೂ ಅಹಿತಕರ ಘಟನೆ ಅವಘಡಗಳು ಸಂಭವಿಸಿದ್ರೆ ಇದಕ್ಕೆ ಯಾರು ಹೊಣೆ ಅಂತ ಕೂಡ ಆಬ್ವಿಯಸ್ಲಿ ಅವರು ಧ್ವನಿಯನ್ನ ಎತ್ತಿರ್ತಾರೆ.
ಎಸ್, ಹೌದು. ನೋಡಿ, ಎಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಇದೀಗ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಮತ್ತೊಂದು ಕಡೆ ಒಂದು ಬಾರಿ ಅವಕಾಶಕ್ಕಾಗಿ ಅನುಮತಿ ನೀಡಿರುವಂತಹ ಸರ್ಕಾರ ಒಂದೇ ಬಾರಿ ಅವಕಾಶವನ್ನ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ಒಂದು ಬಾರಿಯ ಅವಕಾಶವಾಗಿ ಅನುಮತಿ ನೀಡಿರುವಂತಹ ಸರ್ಕಾರ ಎಂಟುನೂರು ಜನರ ಪಥಸಂಚಲನಕ್ಕೆ ಅನುಮತಿ ಕೇಳಲಾಗಿತ್ತು. ಆದ್ರೆ ಜಿಲ್ಲಾಡಳಿತ ಬರೀ ಮುನ್ನೂರು ಜನರಿಗೆ ಮಾತ್ರ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಮುನ್ನೂರು ಕಾರ್ಯಕರ್ತರು, ಇಪ್ಪತ್ತೈದು ಬ್ಯಾಂಡ್ ವಾದಕರಿಗೆ ಒಂದ್ ಕಡೆ ಅನುಮತಿಯನ್ನ ಕೊಟ್ಟಿರುವಂತದ್ದು. ಎಲ್ಲಾ ಅಂಶಗಳನ್ನ ಪರಿಗಣಿಸಲಾಗಿದೆ ಅಂತ ಹೇಳಿದ್ದಾರೆ ಎಜೆ ಅವರು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂತದ್ದು ಒಂದೇ ಬಾರಿ ಅವಕಾಶ ಕೊಟ್ಟಿದೆ, ಒಂದೇ ಒಂದು ಬಾರಿ. ಸೊ ಮತ್ತೆ ಈ ರೂಟ್ ಮಾರ್ಚ್ ಗಳನ್ನ ಹಾಕದಂತ ಸಂದರ್ಭದಲ್ಲಿ ಸಹಜವಾಗಿ ಯಾವಾಗ ಆರ್ ಎಸ್ ಎಸ್ ಪಥಸಂಚಲನ ಇರುತ್ತೆ, ಮನೆ ಮುಂದೆ ರಂಗೋಲಿ ಹಾಕುವ ಮೂಲಕ ಬಹಳ ಸಂಭ್ರಮ ಸಡಗರದಿಂದ ಪಥಸಂಚಲನ ಆಗುತ್ತೆ. ಯಾಕಂದ್ರೆ ಆ ಗಣವೇಶಧಾರಿ ಧರಿಸ್ಕೊಂಡು ಬರ್ಬೇಕಾದಂತ ಸಂದರ್ಭದಲ್ಲಿ ಆರ್ ಎಸ್ ಎಸ್ ನವರು ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ತುಂಬಾ ಕ್ಯೂರಿಯಾಸಿಟಿ. ಯಾಕೆ ಅಂತಂದ್ರೆ ಆ ಶಿಸ್ತುಬದ್ಧ ಒಂದು ರ್ಯಾಲಿ ಆಗಿರ್ಬೋದು, ಆ ಪಥಸಂಚಲನ ಆಗಿರ್ಬೋದು, ಆ ರ್ಯಾಲಿಯನ್ನ ಗಮನಿಸ್ತಾ ಹೋದಾಗ ಹಾ ಸರತಿ ಸಾಲಿನಲ್ಲಿ ಆಗಿರ್ಬೋದು, ಆ ವೇದ ವಾಕ್ಯಗಳನ್ನ ಹೇಳ್ಕೊಂಡು ಹೋಗೋದಾಗಿರ್ಬೋದು, ಆರ್ ಎಸ್ ಎಸ್ ನ ಒಂದಿಷ್ಟು ಗೀತೆಗಳನ್ನ ಹೇಳ್ಕೊಂತ ಹೋಗೋದಾಗಿರ್ಬೋದು, ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ.
ಹ್ಮ್ ಹೌದು, ಸರತಿ ಸಾಲಿನಲ್ಲಿ ಹೋಗೋದು. ಹ್ಮ್ ಹೌದು ಹೌದು.